GVTVಗೆ ಸ್ವಾಗತ. ನಾನು Hosaudrga Raghu.
ಕಾಲೇಜು ಅನ್ನುವಂಥದ್ದು 2025-26ನೇ ಸಾಲಿನಲ್ಲಿ ಸುಮಾರು 830 ವಿದ್ಯಾರ್ಥಿಗಳು ಪ್ರಥಮ ಮತ್ತು ದ್ವಿತೀಯ PUCಯಲ್ಲಿ ದಾಖಲಾಗಿದ್ದು, ಇದು ಅತ್ಯಂತ ದೊಡ್ಡ ನೋಡಲ್ ಕಾಲೇಜಾಗಿದೆ. ಈ ಒಂದು ಕಾಲೇಜಿಗೆ ಸಂಬಂಧಪಟ್ಟಂತೆ ಮಾನ್ಯ ಶಾಸಕರಾಗಿರುವಂತಹ ಶ್ರೀಯುತ BG ಗೋವಿಂದರಪ್ಪನವರು ಪದೇ ಪದೇ ಕಾಲೇಜಿಗೆ ಭೇಟಿ ನೀಡುವುದರ ಮುಖಾಂತರ ಕುಂದು ಕೊರತೆಗಳನ್ನು ವಿಚಾರಿಸಿ ಎಲ್ಲ ರೀತಿಯಾಗಿರ್ತಕ್ಕಂಥ ಸಹಕಾರಗಳನ್ನು ನಮಗೆ ಕೊಡ್ತಾ ಇದ್ದಾರೆ. ಹಾಗೆಯೇ ಮುಂದುವರೆದು ಒಬ್ಬ ಶಿಕ್ಷಣ ತಜ್ಞರು ಶಿಕ್ಷಣ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ, ಶಿಕ್ಷಣದ ಶ್ರೇಯಸ್ಸಿಗೆ ಸಂಬಂಧಪಟ್ಟಂತೆ, ಶಿಕ್ಷಣದ ಆಗುಹೋಗುಗಳಿಗೆ ಸಂಬಂಧಪಟ್ಟಂತೆ ಏನು ಮಾಹಿತಿ ಮತ್ತು ಸಲಹೆಗಳನ್ನು ಕೊಡ್ತಾರೋ ಆ ರೀತಿಯಾಗಿರ್ತಕ್ಕಂಥ ಸಲಹೆಗಳನ್ನು ನಮ್ಮ ಮಾನ್ಯ ಶಾಸಕರಾಗಿರ್ತಕ್ಕಂಥ BG ಗೋವಿಂದಪ್ಪರವರ ಒಂದು ಸಲಹೆ ಆಗಿದೆ. ಈ ಸಲಹೆ ಮೇರೆಗೆ ಈ ಒಂದು ಕಾಲೇಜು ಎನ್ನುವಂಥದ್ದು ಅಭಿವೃದ್ಧಿಯ ಪಥದಲ್ಲಿ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗ್ಬೋದು. ಹಾಗಾಗಿ ಮೊಟ್ಟ ಮೊದಲ ಬಾರಿಗೆ ತಮ್ಮೆಲ್ಲರ ಪರವಾಗಿ BG Govindappa ಶಾಸಕರು, ಆಹಾರ ನಾಗರಿಕ ಸರಬರಾಜು ನಿಗಮ ಮಂಡಳಿ ಇವರಿಗೆ ತಮ್ಮೆಲ್ಲರ ಪರವಾಗಿ ಅನಂತ ಅನಂತ ಗೌರವ ಸಮರ್ಪಣೆಯನ್ನು ಮಾಡ್ತೇನೆ. ಹಾಗೆಯೇ ಮುಂದುವರೆದು ನಮ್ಮ ಕಾಲೇಜಿಗೆ ಸಂಬಂಧಪಟ್ಟಂತೆ ವಿಶೇಷವಾಗಿ 2022-23ನೇ ಸಾಲಿನಲ್ಲಿ ವಿವೇಕ ಯೋಜನೆ ಅಡಿಯಲ್ಲಿ 5 ಕೊಠಡಿಗಳಿಗೆ ಸಂಬಂಧಪಟ್ಟಂತೆ ಶಂಕುಸ್ಥಾಪನೆ ಆಗಿದೆ.
ಹಾಗೆಯೇ ಮುಂದುವರೆದು 2024-25ನೇ ಸಾಲಿನಲ್ಲಿ ಗುದ್ದಲಿ ಪೂಜೆಯಾಗಿದೆ. ತದನಂತರ ಇಂದು ಶುಭ ಅಂದರೆ ಇಂದು ಕೊಠಡಿಗಳ ಒಂದು ಉದ್ಘಾಟನೆ ಅಂದರೆ ಒಂದು ವರ್ಷದ ಒಳಗಡೆ ಸುಮಾರು 8ರಿಂದ 10 ತಿಂಗಳ ಒಳಗಡೆ ಅತಿ ವೇಗವಾಗಿ ಸುಸಜ್ಜಿತವಾಗಿರುವಂಥ ಕೊಠಡಿಗಳ ಒಂದು ನಿರ್ಮಾಣ, ಅವುಗಳ ಒಂದು ನಿರ್ಮಾಣದ ನಂತರ ನಮ್ಮ ಶಾಲೆಗೆ ಸಂಬಂಧಪಟ್ಟಂತೆ ಅರ್ಪಿಸಿರ್ತಕ್ಕಂಥದ್ದು ಅತ್ಯಂತ ಶ್ಲಾಘನೀಯ ಅನ್ನುವಂಥ ಒಂದು ಅಭಿಪ್ರಾಯವನ್ನು ಮಾನ್ಯ ಶಾಸಕರಿಗೆ ನಾನು ಈ ಒಂದು ವ್ಯಕ್ತಪಡಿಸ್ತೀನಿ ಅನ್ನುವಂಥದ್ದು. ಹಾಗೆಯೇ ಈ ಒಂದು ಸಂದರ್ಭದಲ್ಲಿ ನಿರಂಜನಮೂರ್ತಿ, ಮಂಜುನಾಥ್, ಹಾಗೆಯೇ ಕಾಂಟ್ರಾಕ್ಟರ್ ಆಗಿರ್ತಕ್ಕಂತಹ ಶ್ರೀಯುತ ಓರ್ಗಲ್ಲಪ್ಪರವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಈ ಒಂದು ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿರ್ತಕ್ಕಂತಹ ಅಭಿನಂದನೆಗಳನ್ನು ತಮ್ಮೆಲ್ಲರ ಪರವಾಗಿ ಸಲ್ಲಿಸ್ತಾ ಇದ್ದೇನೆ.
ಯಡಿಯೂರು ಸದ್ಯವಾಳ ಲಿಂಗಯ್ಯ ಪದವಿ ಪೂರ್ವ ಕಾಲೇಜಿನ ನೂತನ ಕಟ್ಟಡಗಳ ಉದ್ಘಾಟನೆ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಜಿಲ್ಲಾ ಉಪನಿರ್ದೇಶಕರಾದ ತಿಮ್ಮಯ್ಯನವರೇ, ಈಗಾಗಲೇ ಪ್ರಾಸ್ತಾವಿಕ ನುಡಿಗಳನ್ನು ನುಡಿದಂಥ ಗುರುಮೂರ್ತಿ ಅವರೇ, ನಿವೃತ್ತ ಪ್ರಾಂಶುಪಾಲರೇ, ಪಕ್ಷದ ಎಲ್ಲ ಮುಖಂಡರುಗಳೇ, ನಲ್ಮೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಮ್ಮ ಉಪನ್ಯಾಸಕರು, ನಿವೃತ್ತ ಉಪನ್ಯಾಸಕರು ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಕೂಡ ಸಾಕಷ್ಟು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಇವತ್ತು ಕಳೆದ 30 ವರ್ಷಗಳಿಂದ ಈ ಶಾಲಾ ಪ್ರಗತಿಯ ಬಗ್ಗೆ ನಾನು ನೋಡ್ತಾನೆ ಇದ್ದೇನೆ. ಈ ಶಾಲೆಯ ಪ್ರಗತಿ ಜಿಲ್ಲೆನಲ್ಲೇ ಉತ್ತಮವಾದಂಥ ಪ್ರಗತಿಯನ್ನು ಕೊಡ್ತಕ್ಕಂಥ ಶಾಲೆ ಇದು. ಇಲ್ಲಿನ ಪದವಿ ಪೂರ್ವ ಶಿಕ್ಷಣ ಮತ್ತು ಪ್ರೌಢ ಶಿಕ್ಷಣ ಎರಡೂ ಕೂಡ ಉನ್ನತ ಫಲಿತಾಂಶಗಳನ್ನು ನೀಡಿ ಬಡವರ ಬಂದು ಬಡವರಿಗೆ ಶಿಕ್ಷಣ ಕೊಡ್ತಕ್ಕಂಥ ಸಂಸ್ಥೆ ಇದು, ಬಡವರ ಶಿಕ್ಷಣ ಸಂಸ್ಥೆ ಇದು. ಹಾಗೆ ಎಲ್ಲರೂ ಕೂಡ ಹೇಳಿದರು, ಎಲ್ಲ ಹಣವಂತರು ಕೂಡ ಖಾಸಗಿ ಶಿಕ್ಷಣದತ್ತ ಹೋಗ್ತಾರೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ಬಡವ್ರ ಮಕ್ಕಳು ಈ ಸಂಸ್ಥೆಗೆ ಬರ್ತಕ್ಕಂಥ ಒಂದು ಪ್ರವೃತ್ತಿಯನ್ನು ಇವತ್ತು ಕೂಡ ಇಟ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿನ ಪ್ರಾಂಶುಪಾಲರು ಮತ್ತು ಉಪನ್ಯಾಸಕ ವೃಂದ ಶಿಕ್ಷಣವನ್ನು ಬಡವರಿಗೆ ಬೇರೆ ಶ್ರೀಮಂತರಿಗೆ ಬೇರೆ ಕೊಡ್ಲಿಕ್ಕೆ ಬರೋದಿಲ್ಲ. ನೀವು ಕೊಡ್ತಕ್ಕಂಥ ಶಿಕ್ಷಣ ಶ್ರೀಮಂತವಾಗಿರಬೇಕು. ನೀವು ಕೊಡ್ತಕ್ಕಂಥ ಶಿಕ್ಷಣ ಶ್ರೀಮಂತವಾಗಿ, ಬಡವರಿಗೆ ಶ್ರೀಮಂತರಿಗೆ ಬೇರೆ ಬೇರೆ ಕೊಡೋಕೆ ಬರೋದಿಲ್ಲ. ಬಡವರಿಗೆ ಕೊಡ್ತಕ್ಕಂಥ ಶಿಕ್ಷಣ ಶ್ರೀಮಂತವಾಗಿರಬೇಕು. ಯಾಕೆಂದರೆ ಒಂದು ನಂಬಿಕೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಸೇರ್ಕೊಂಡ್ರೆ ಒಳ್ಳೆ ಫಲಿತಾಂಶ ಬರ್ತದೆ, ಒಳ್ಳೆ ಶಿಕ್ಷಣ ಕೊಡ್ತಾರೆ, ಒಳ್ಳೆ ಪಾಠ ಪ್ರವಚನಗಳು ಮಾಡ್ತಾರೆ, ಒಳ್ಳೆ ಲ್ಯಾಬ್ ಇದೆ, ಲೈಬ್ರರಿ ಇದೆ, ಗುಣಮಟ್ಟದ ಶಿಕ್ಷಣವನ್ನು ಪಡ್ಕೊಂಡು ಫಲಿತಾಂಶದಲ್ಲಿ ಉತ್ತೀರ್ಣರಾಗಿ ನಾವು ಕೂಡ ಉನ್ನತ ಶಿಕ್ಷಣಕ್ಕೆ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ಒಂದು ಭಾವನೆ ಇಲ್ಲಿನ ಬಡವರ ಭಾವನೆ ಇದು. ಶ್ರೀಮಂತರೆಲ್ಲರೂ ಕೂಡ ಹೆಚ್ಚು ಹಣವನ್ನು ವಸೂಲಿ ಮಾಡಿ ಉತ್ತಮ ಶಿಕ್ಷಣ ಕೊಡ್ತಕ್ಕಂಥ ಕಾಲೇಜುಗಳ ಹೆಸರನ್ನೇ ಹೇಳ್ತಾರೆ. ಆದರೆ ನಾನು ಎಲ್ಲ ಕಡೆಯೂ ಕೂಡ ಮಕ್ಕಳಿಗೆ ಹೇಳ್ತಕ್ಕಂಥದ್ದು, ಪದವಿ ಪೂರ್ವ ಕಾಲೇಜು ಹೋಗಿರೋ ಸರ್ಕಾರಿ ಒಳ್ಳೆ ಶಿಕ್ಷಣನೂ ಕೊಡ್ತಾರೆ, ಒಳ್ಳೆ ಫಲಿತಾಂಶ ಬರ್ತದೆ, ತಾವು ಧೈರ್ಯವಾಗಿ ಹೋಗಿ ಸೇರ್ಕೊಳ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ, ಹೇಳ್ತಾ ಬಂದಿದ್ದೀನಿ, ಈಗಲೂ ಹೇಳ್ತೀನಿ, ಮುಂದೆ ಹೇಳ್ತೀನಿ. ಮತ್ತು ನಮ್ಮ ತಿಮ್ಮಯ್ಯನವರು, ನಮ್ಮ ಎಲ್ಲ ಉಪನ್ಯಾಸಕರು, ನಿವೃತ್ತ ಉಪನ್ಯಾಸಕರು ಮತ್ತು ಪ್ರಾಂಶುಪಾಲರು ಎಲ್ಲರೂ ಕೂಡ ಹೇಳಿದ ರೀತಿ ಶಿಕ್ಷಣದ ಗುಣಮಟ್ಟ ಚೆನ್ನಾಗಿರಬೇಕು. ಮಕ್ಕಳು ಈಗಾಗಲೇ ರಾಜ್ಯದ ಫಲಿತಾಂಶನೂ ಕೂಡ ಕಡಿಮೆ ಇದೆ. ಹಾಗಂತೇಳಿ ನಮ್ಮ ಜಿಲ್ಲೆ ನಮ್ಮ ತಾಲೂಕು ಕಡಿಮೆ ಆಗ್ಬೇಕು ಅನ್ನೋ ಉದ್ದೇಶ ನಮ್ಮದಲ್ಲ. ಹೇಗಾದರೂ ಮಾಡಿ ಈ ಸಾರಿ ಒಳ್ಳೆ ಫಲಿತಾಂಶ ತರಬೇಕು, ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು. ಜಿಲ್ಲೆನಲ್ಲೇ Hosadurga PU college, ಸರ್ಕಾರಿ PU college ಒಳ್ಳೆ ಫಲಿತಾಂಶ ನೀಡಿದೆ ಅಂತಕ್ಕಂಥ ಒಂದು ಹೆಸರು ತರಬೇಕು ಅಂತೇಳಿ ಹಲವಾರು ಬಾರಿ ಸಭೆ ಕರೆದಾಗಲೂ ಕೂಡ ಇಲ್ಲಿನ ಉಪನ್ಯಾಸಕರಿಂದ ಕೇಳ್ತಾನೆ ಬಂದಿದ್ದೀನಿ. ಇವತ್ತು ಹೇಳ್ತೀನಿ ಮಕ್ಕಳಿದ್ರಿಗೆ, ದಯಮಾಡಿ ವಿಶೇಷ ತರಗತಿಗಳನ್ನು ತೆರೆದು ಪ್ರತಿ ಶಾಲೆಯಲ್ಲೂ ಕೂಡ ಮಕ್ಕಳು ಯಾವ ಸಬ್ಜೆಕ್ಟಲ್ಲಿ ಹಿಂದೆ ಇದ್ದಾರೆ, ಯಾವ ಪೋರ್ಷನ್ನ ಮುಂದುವರಿಸ್ಬೇಕು, ಯಾವುದ್ರಲ್ಲಿ ಹಿಂದೆ ಇದ್ದಾರೆ, ಅವರಿಗೆ ವಿಶೇಷವಾದ ಶಿಕ್ಷಣವನ್ನು ನೀಡಿ ಅವ್ರಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಬೇಕು. ಅವ್ರನ್ನ ಸರಿದಾರಿ ತರ್ತಕ್ಕಂಥ ಕೆಲಸನೂ ಕೂಡ ಮಾಡಬೇಕು. ಈ ಶಾಲೆಯಲ್ಲಿ ಓದಾಗಿರ್ತಕ್ಕಂಥ ಒಬ್ಬ ಹಿಂದುಳಿದ ವರ್ಗದ ವಿದ್ಯಾರ್ಥಿ ಇಲ್ಲೇ PU 2 ವರ್ಷನೂ ಓದಿದ್ದಾನೆ, ಇಲ್ಲೇ ಪರೀಕ್ಷೆ ಬರ್ತಾರೆ, ಇಲ್ಲೇ ಎಕ್ಸಾಮ್ ತಗೊಂಡಿದ್ದಾನೆ. ಅವನೀಗ BMS ಕಾಲೇಜಲ್ಲಿ 3ನೇ ವರ್ಷದ MBBS ಓದ್ತಾ ಇದ್ದಾನೆ. 3ನೇ ವರ್ಷ MBBS. ನಿಮಗೆ ಗೊತ್ತು.
ಇರಲಿ ಅಂತ ಹೇಳ್ತಿದ್ದೇನೆ. ಅವ್ರು ನಿಮ್ಮೊಂದು ಹೋಗಿದ್ದಾರೆ, ಅದು ಯಾರು ಹೋಗಿದ್ರು ಅಂತ ನಿಮ್ಗೆ ಗೊತ್ತಿಲ್ಲ, ಅದ್ರ ಪರಿಚಯಿಸ್ತಾ ಇದ್ದೀನಿ. BMS ಕಾಲೇಜಿನಲ್ಲಿ ಓದ್ತಾ ಇದ್ದಾರೆ. ಬಹುಶಃ ನಿಮ್ಮ ಮನಸ್ಸಿಗೆ ಇಲ್ಲಿ ಯಾರು ಮೆಡಿಕಲ್ಗೆ ಹೋಗಿಲ್ಲ, ಇಲ್ಲಿ ಯಾರು ಇಂಜಿನಿಯರ್ಗೆ ಹೋಗಿಲ್ಲ, ಉನ್ನತ ಶಿಕ್ಷಣಕ್ಕೆ ಹೋಗ್ಲಿಕ್ಕೆ ಸಾಧ್ಯತೆಯೇ ಇಲ್ಲ ಅಂತಕ್ಕಂಥ ಭಾವನೆ ಯಾರು ವ್ಯಕ್ತಪಡಿಸಬೇಡ್ರಿ. ಅದರಿಂದ ದಯಮಾಡಿ ಇಲ್ಲೂ ಕೂಡ ನಿಮ್ಮ ಮುಂದಿನ ಶೈಕ್ಷಣಿಕ ವ್ಯವಸ್ಥೆಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಡ್ತಕ್ಕಂಥ ವ್ಯವಸ್ಥೆ ಸರ್ಕಾರಿ ಸಂಸ್ಥೆಯಲ್ಲಿ ಕೂಡಿದೆ. ಸರ್ಕಾರಿ ಸಂಸ್ಥೆಯಲ್ಲಿ ಪಾಠ ಮಾಡ್ತಕ್ಕಂಥ ಪ್ರಿನ್ಸಿಪಾಲರು, ಉಪನ್ಯಾಸಕರು ಕೂಡ ಗುಣಮಟ್ಟದ ಶಿಕ್ಷಣ ನೀಡ್ತಾರೆ ಅಂತಕ್ಕಂಥ ಒಂದು ಒಳ್ಳೆಯ ಭಾವನೆಯಿಂದ ಈ ಕಾಲೇಜಿಗೆ ಬಂದು ಶಿಕ್ಷಣವನ್ನು ಕಲೀಲಿಕ್ಕೆ ಪ್ರಾರಂಭ ಮಾಡಿದರೆ ಖಂಡಿತವಾಗ್ಲೂ ಕೂಡ ನೀವೆಲ್ಲರೂ ಕೂಡ ಗುಣಮಟ್ಟದ ಶಿಕ್ಷಣ ಪಡ್ಕೊಂಡು ಉನ್ನತ ಹುದ್ದೆಗೆ ಹೋಗ್ತಕ್ಕಂಥ ಅವಕಾಶಗಳನ್ನು ಪಡ್ಕೊಳ್ತೀರ.
ವಿದ್ಯುಕ್ತವಾಗಿ 5 ಕೊಠಡಿಗಳ ಉದ್ಘಾಟನೆಯನ್ನು ತಮ್ಮ ಅಮೃತ ಹಸ್ತದಿಂದ ಸರ್ಕಾರದಿಂದ ನಿಧಿಯನ್ನು ತಂದು ಕಳೆದ ಬಾರಿ ಶಂಕುಸ್ಥಾಪನೆಯನ್ನು ಮಾಡಿ ಇವತ್ತು ಆ ಕಟ್ಟಡದ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥದ್ದು ಅತ್ಯಂತ ಸಂತೋಷದಾಯಕವಾದ ವಿಚಾರ ಆಗಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಗೌರವಪೂರ್ವಕ ವಂದನೆಗಳನ್ನು ಹೇಳಿ, ಮತ್ತು ಈಗಾಗಲೇ ಕಾಲೇಜು ನಡೆದು ಬಂದಂಥ ದಾರಿಯನ್ನು ಎಲ್ಲರೂ ಕೂಡ ಶ್ಲಾಘನೆಯನ್ನು ಮಾಡಿದರು. ಕಾಲೇಜು ಹಿಂದೆ ದೇವರಾಜ ಅರಸು ಸರ್ಕಾರದಲ್ಲಿ ಜೂನಿಯರ್ ಕಾಲೇಜುಗಳು ಇಲ್ಲದೇ ಇರತಕ್ಕಂಥ ಕಾಲ, ಬರೀ ಮುನ್ಸಿಪಲ್ ಹೈಸ್ಕೂಲ್ಗಳು, ಖಾಸಗಿ ಶಾಲೆಗಳು ಇದ್ದಂಥ ಕಾಲ. ಅಂಥ ಕಾಲದಲ್ಲಿ ದೇವರಾಜ ಅರಸರವರು ಮುಖ್ಯಮಂತ್ರಿಯಾಗಿ ಈ ರಾಜ್ಯಕ್ಕೆ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ನಾಡಿನ ಅಭ್ಯುದಯಕ್ಕಾಗಿ ಅವಿರತವಾದ ಹಗಲಿರುಳು ಶ್ರಮವನ್ನು ಹಾಕಿ ಈ ಕರ್ನಾಟಕದ ನಾಡನ್ನು ಕರ್ನಾಟಕನೂ ಮಾಡಿದರು, ಇಡೀ ರಾಜ್ಯವನ್ನು ಅಭ್ಯುದಯವನ್ನು ಮಾಡಿದಂಥದ್ದನ್ನು ಸ್ಮರಿಸ್ತಾ, ಅಂಥ ಮಹನೀಯರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಅನ್ನೋರು ಮೈಸೂರು ಭಾಗದವರೇ ಕೂಡ ಪರಿಶಿಷ್ಟ ಜನಾಂಗಕ್ಕೆ ಸೇರಿದಂಥವರು ಶಿಕ್ಷಣ ಸಚಿವರಾಗಿದ್ದರು. ಅಂಥ ಸಂದರ್ಭದಲ್ಲಿ ಎಂ.ವಿ. ರುದ್ರಪ್ಪನವರು ಇಲ್ಲಿ ಕೂಡ ಶಾಸಕರಾಗಿದ್ದಂಥ ಕಾಲ. ಆ ಕಾಲದಲ್ಲಿ ಅವರು ಈ ಕಾಲೇಜನ್ನು ಹೊಸ ನವ್ಯವಾದ ಕಾಲೇಜನ್ನು, ಜೂನಿಯರ್ ಕಾಲೇಜನ್ನು ಮಾಡಬೇಕು ಅಂತೇಳಿ ಪ್ರಯತ್ನ ಪಟ್ಟಂಥ ಸಂದರ್ಭದಲ್ಲಿ ಇದಕ್ಕೆ ಬೇಕಾದ ಸವಲತ್ತುಗಳ ಒದಗಿಸ್ತಕ್ಕಂಥ ಯಾರು ಕೂಡ ಈ ತಾಲೂಕಿನಲ್ಲಿ ಮುಂದೆ ಬರದೇ ಇರತಕ್ಕಂಥ ಸಂದಿಗ್ಧ ಪರಿಸ್ಥಿತಿ ಇತ್ತು. ಅಂಥ ಸ್ಥಿತಿನಲ್ಲಿ ನಮ್ಮ ರುದ್ರಪ್ಪನವರು ಆ ಮೈಸೂರು ಭಾಗದಲ್ಲಿ ನಮ್ಮವರೊಬ್ಬರು KR ನಗರದಲ್ಲಿ ಆ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ದೇವರಾಜ ಅರಸರವರ ವಿಶ್ವಾಸವನ್ನು ಗಳಿಸಿದಂಥ ಡಾಕ್ಟರ್ ರಾಮದಾಸ್ ಅಂಥೇಳಿ ಅಮೇರಿಕದಲ್ಲಿ ತಜ್ಞ ವೈದ್ಯರಾಗಿದ್ದಂಥವರು. ಅವರು ಅವರ ತಾಯಿ ತಾಯಮ್ಮ ಮತ್ತು ಸದ್ಯವ ಲಿಂಗಯ್ಯ ಅವರ ತಂದೆ, ಅವರ ಇಬ್ಬರ ನೆನಪು ಹೆಸರಿಗಾಗಿ ಹೊಸದುರ್ಗದಲ್ಲೊಂದು ಕಾಲೇಜ್ ಆಗಬೇಕು.
ಕಾಲೇಜು Hosaudrga ತಾಲ್ಲೂಕಿನಲ್ಲಿ ನಾನು ಕಂಡಂಗೆ, ನಾನು ಇಲ್ಲೇ ಹುಟ್ಟಿ ಈ ವಯಸ್ಸರ್ಗೂ ಬೆಳೆದಿರೋದು. ಇದೊಂದು ಕಾಲೇಜು ಬಿಟ್ಟರೆ ನಮಗೆ ಯಾವುದು ಕಾಣಲಿಕ್ಕೆ ಸಿಗ್ತಿರ್ಲಿಲ್ಲ. ಇವತ್ತಿನ ದಿವಸ ತಾಲ್ಲೂಕಿನಲ್ಲಿ ಎಲ್ಲ ಕಡೆ ಮೊರಾರ್ಜಿ ಸ್ಕೂಲ್ ಇರ್ಬೋದು, ಎಲ್ಲ ಸರ್ಕಾರಿ ಸ್ಕೂಲ್ ಇರ್ಬೋದು, ಎಲ್ಲವೂ ತಲೆ ಎತ್ತಿರೋದು ಮಾನ್ಯ BG Govindappa ಅವರಿಂದ ಮಾತ್ರ ಸಾಧ್ಯ ಆಗೈತಿ ತಾಲ್ಲೂಕಲ್ಲಿ. ಯಾಕೆ ಇದು ಹೇಳ್ತಿದ್ದೀನಿ ಅಂದ್ರೆ, ಮೊನ್ನೆ ನಾನು ಬೆಂಗಳೂರಲ್ಲಿ ಒಂದೆರಡು ದಿವಸ ಅವ್ರ ಜೊತೆ ಇದ್ದೆ. ಆ ಇರೋ ಸಂದರ್ಭದಲ್ಲಿ ನಮ್ಮ ಶಾಸಕರ PA ಒಂದು ಲೀಸ್ಟ್ ರೆಡಿ ಮಾಡಿದ್ದ. ಲೀಸ್ಟ್ ರೆಡಿ ಮಾಡಿದಾಗ ಇದು ಸರ್ಕಾರಕ್ಕೆ, ಅದು CM ಹತ್ರ ಹೋಗೋಕ್ಕೆ ನಮ್ಮ ಜಿಲ್ಲಾ ಮಂತ್ರಿ ಮತ್ತೆ ನಮ್ಮ ತಾಲ್ಲೂಕಿನ MLAಗಳು ಎಲ್ಲ ಸೇರಿ ಮತ್ತೆ CMಗೆ ಮನವಿ ಕೊಡುವಂಥದ್ದು, ಇಂತಿಂಥದ್ದು ಬೇಕು, ಇಂತಿಂಥದ್ದು ಆಗಬೇಕು ಅನ್ನೋ ಒಂದು ಮಾಡಿದೆ. ಇಲ್ಲಿ ಅದು ನೋಡ್ಬಿಟ್ಟು ಬೈದ್ರು ಇವರು, ಈ ರೀತಿ ಅಲ್ಲಪ್ಪ ಮಾಡೋದು ಅಂತ ಹೇಳ್ಬಿಟ್ಟು ಆಮೇಲೆ ಟಿಪ್ ಟಿಪ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡ್ರು. ಅದಾದಮೇಲೆ ಅಲ್ಲಿಂದ ಸೀದಾ ನಾವು ಉನ್ನತ ಶಿಕ್ಷಣ ಸಚಿವರು ಸುಧಾಕರ್ ಅವ್ರ ಕಚೇರಿಯಲ್ಲಿ ಹೋದ್ವಿ. ಅವರು ಮಾಡಬೇಕಾಗಿತ್ತು ಅಲ್ಲಿ. ಅದು ಮಾಡಿದಾಗ ನೀವು ಮಾಡಿದ್ರ ಅಂತ ಗೋವಿಂದಪ್ಪರಿಗೆ ಕೇಳಿದ್ರು ಅವರು. ನಂದಾಯ್ತು ಅಂದ್ರು, ನಮ್ದು ಇನ್ನೂ ಮಾಡ್ತಿದ್ದಾರೆ ಅಂದ್ರು. ಆಮೇಲೆ ಗೋವಿಂದಪ್ಪ ಅವ್ರು ಇಸ್ಕೊಂಡು ನೋಡಿದ್ರು, ನಮ್ಮ ತಾಲ್ಲೂಕಿನ ನೋಡಿದ್ರು. ನೋಡಿದ ತಕ್ಷಣ ನಮ್ಮ ಅವ್ರ PS ಅವರೆಲ್ಲರೂ ತಂದ್ರು. ತಂದು ನೋಡ್ಬಿಟ್ಟು ಹಂಗ್ ಬೈದಿಲ್ಲ ಅವರು, ನೋಡ್ರಿ ಇಲ್ಲಿ ಗೋವಿಂದಪ್ಪ ಅವ್ರು ಮಾಡ್ತಿರೋದು ಯಾವ ರೀತಿ ಮಾಡ್ತಿದ್ದಾರೆ, ಈ ರೀತಿ ಇರಬೇಕು ಅಂತ ಹೇಳಿದ್ರು. ಅದಾದ ನಂತರ ನಾವು ನಮ್ಮ ಚಳ್ಳಕೆರೆ MLA Raghumurthy ಅವ್ರ ಕಚೇರಿಗೆ ಹೋದ್ವಿ, ಇಲ್ಲಿ LH ಅಲ್ಲಿ. ಏನು ನಾನು ಇದು ಮಾಡ್ತೀವಿ, ಇದು ಸರ್ ಮನವಿ ಎಲ್ಲ ರೆಡಿ ಮಾಡ್ಕೊಂಡೇನಪ್ಪ, ಏನೇನು ಗ್ರಾಂಟ್ಸ್ ಇಂದು ಅಂತ ಹೇಳಿದ್ರು ಗೋವಿಂದಪ್ಪ ಅವರು. ಹ್ಞೂ ಅಣ್ಣ ಮಾಡ್ತಿದ್ದೀನಿ ಅಂದ್ರು. ಮತ್ ನೋಡಿದಾಗ ಅದು ಮತ್ತೆ ವ್ಯತ್ಯಾಸವಾಗಿತ್ತು. ಹೆಂಗೆ ವ್ಯತ್ಯಾಸವಾಗಿತ್ತು ಅಂದ್ರೆ, ಆಮೇಲೆ ಅವ್ರು ಕುಲ್ಲ ಹೇಳಿದ್ರು, ಇದು ಯಾವ್ದಾರ ಒಂದು ಇಲಾಖೆಗೆ ಹೋಗ್ಬಿಟ್ರೆ ವರ್ಷಾನ್ಗಟ್ಲೆ ತಗೊಳತ್ತೆ, ಇದು ಏನೇನು ಅವರು ಅನುಭವ ಅವರು ನುರ್ತಿರೋ ಅಂತ ಇದರಲ್ಲಿ ಮತ್ತೆ ಸರಿ ಅದೂ ಚಳ್ಳಕೆರೆ ತಾಲೂಕಿಂದು ಸರಿಪಡಿಸಿ ಮಾಡಿದ್ರು. ಕಾರಣ ನನಗೆ ಅನ್ಸತ್ತೆ, ಈ ತಾಲೂಕಲ್ಲಿ ಇಷ್ಟು ಸಣ್ಣದಾಗಿ ಯೋಚನೆ ಮಾಡಿ ಇಷ್ಟಿಷ್ಟು ಒಂದೊಂದು ಒತ್ತು ದೀರ್ಘ ಒತ್ತು ನೋಡಿಕೊಂಡು ಈ ರೀತಿ ಕಟ್ಟಡಗಳು ಆಗ್ತಿರೋದು, ಈ ಬಿಲ್ಡಿಂಗ್ಗಳು ಆಗ್ತಿರೋದು, ಸರ್ಕಾರ ಕೆಲಸಗಳು ತರ್ತಿರೋದು. ನಾವು ಅನ್ಕೊಳ್ತೀವಿ ಅದೇನು ಸರ್ಕಾರ ತರ್ತಾರೆ ಮಾಡ್ತಾರೆ, ಭಾರಿ ಕಷ್ಟ ಐತೆ. ಅಲ್ಲಿ ಸಚಿವರೇ ವ್ಯತ್ಯಾಸ, ಸಚಿವರ ಜೊತೆ PS ಅವರೆಲ್ಲರೂ ಇರ್ತಾರೆ, ಅವ್ರದೇ ವ್ಯತ್ಯಾಸಗಳು ಆಗ್ತಿರ್ತವೆ. ಆದ್ರೂ ನಮ್ ಗೋವಿಂದಪ್ಪ ಅವ್ರು ಇಷ್ಟು ಶ್ರಮ ಪಟ್ಟು ಮಾಡ್ತಾರಲ್ಲ, ನನಗೆ ಅನಿಸ್ತು 2 ದಿವಸ ಅವ್ರ ಜೊತೆ ಇದ್ರೆ ಅಲ್ಲೆಲ್ಲ ಕಡೆ ಅಲಿಯದ್ ನೋಡ್ಬಿಟ್ರು, ರಾಜಧಾನಿಯಲ್ಲಿ ಭಿಕ್ಷುಕನಾಗ ಅಲ್ಲಿದ್ರೆ ಮಾತ್ರ ಇಲ್ಲಿ ಬಂದು ನಾವು ರಾಜ್ಯನಾಗಿ ಇದ್ದು ಅಧಿಕಾರಗಳು ನಡ್ಸಕ್ಕಾಗತ್ತೆ, ಕೆಲಸ ಕೊಡಕ್ಕಾಗತ್ತೆ ಗೋವಿಂದಪ್ಪ ಅವರು ಅಂತ ನನಗೆ ಅವಾಗ ಅನಿಸ್ತು. ಅವರು ಶ್ರಮ ನಿಜವಾಗ್ಲೂ ಎಲ್ಲರೂ ತಗೋಬೇಕು.
ಹಂಗಾಗಿ ಇವತ್ತು ಈ ಕಟ್ಟಡಗಳೆಲ್ಲವೂ ಮಾಡ್ತಿದ್ದಾರೆ. ಅವರು ಯಾವತ್ತೂ ಈ ಯಾವುದೇ ರೀತಿ ಭೇದ ಭಾವನೆ ಯಾವುದು ಇಲ್ದಲೇ ಮಾಡ್ತಿದ್ರಂತ ಒಬ್ಬ ಏಕೈಕ ಶಾಸಕರಂದ್ರೆ ನಮ್ಮ ಬಿ ಜಿ ಗೋವಿಂದಪ್ಪರು. ಅವ್ರು ಬಂದಾಗ್ಲೇ ಎಲ್ಲರಿಗೂ ಸಮಬಾಳು ಸಮಪಾಲು ಅಂತ ಸಿಕ್ಕಿರೋದು. ಹಾಗಾಗಿ ಯಾವತ್ತೂ ಈ ತಾಲ್ಲೂಕಿಗೆ ಏಳಿಗೆ ಬೆಳೆಸಿರೋದು ಯಾರು ಬಂದಿದ್ದೆ ಸ್ವಾತಂತ್ರ್ಯ ಬಂದಾಗಿಂದನೂ ಯಾವ್ದಾರ ಒಬ್ಬ MLA ಆಗಿದ್ದಾರೆ ಅಂದರೆ ಅದು ಬಿ ಜಿ ಗೋವಿಂದಪ್ಪರಂತ ಹೇಳ್ತಾ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತರಿಗೆ ವಂದನೆಗಳು.
ನಿಮಗೆ ಭಾಷಣ ಮಾಡಿದ್ರೆ ನಿಮಗೆ ತಲೆಗೆ ಹೋಗಲ್ಲ, ಯಾಕಂದರೆ ಗೊತ್ತು ನನಗೆ ನಿಮ್ಮ ತಪ್ಪಲ್ಲ, ಅದು ನಿಮ್ಮ ವಯಸ್ಸಿನ ತಪ್ಪು. ನಮ್ಮ ಮಲ್ಲೇಶಪ್ಪ ಸರ್ ಇದ್ದಾರೆ ಇಲ್ಲಿ. ನಾನು ಈ ಒಂದು ಕಾಲೇಜಿನ ಹಳೆ ವಿದ್ಯಾರ್ಥಿಗಳೇ. ನಮಗೆ ಮಲ್ಲಪ್ಪ ಸರ್ ಅವರು ಪಾಠ ಮಾಡಬೇಕಾದ್ರೆ ಒಂದು ಹೇಳಾದ್ರು, ಈ ವಯಸ್ಸಲ್ಲಿ ನಮಗೇನು ಕತ್ತೆ ನೋಡಿದ್ರು ತುಂಬ ಸುಂದರವಾಗಿ ಕಾಣುತ್ತಂತೆ, ಹಾಗಾಗಿ ನಿಮಗೆ ಓದಿನ ಕಡೆ ತುಂಬ ಗಮನ ಇರಬೇಕು ಅಂತ ಹೇಳೋರು. ನಾನು ಈ ಒಂದು ವೇದಿಕೆಯಲ್ಲಿ ನಮ್ಮ ಮಲ್ಲಪ್ಪ ಸರ್ ಅವರ ಮಾತನ್ನ ನೆನೆಸ್ಕೊಂತೀನಿ. ಯಾಕಂದರೆ ಇವತ್ತು ನಿಮಗೆ ಮೌಲ್ಯಗಳ ಕಡೆಗೆ ಗಮನ ಇರಲ್ಲ, ಓದಿನ ಕಡೆ ಗಮನ ಇರಲ್ಲ. ನಿಮ್ಮ ವಯಸ್ಸಿನಲ್ಲಿ ನೀವು ಭ್ರಾಂತರಾಗಿ ಕುತ್ಕೊಂಡ್ಬಿಟ್ಟಿರ್ತೀರ. ಆಗ ನಿಮಗೆ ನಿಮ್ಮ ಮಟ್ಟದಲ್ಲಿ ಇಳಿದ್ರು ಮಾತು ಹೇಳಿದ್ರು ಸಹ ನಿಮಗೆಲ್ಲೋ ಒಂದು ಕಡೆ ಮಾತು ಹೋಗಲ್ಲ. ಇವತ್ತು ನಮ್ಮ ಗೋವಿಂದಪ್ಪಾಜಿಯವರು ತುಂಬ ಸುಮಾರು ಕಡೆ ಹೇಳಿದ್ದಾರೆ, ವಿದ್ಯೆ ಒಂದೇ ಅಲ್ಲ, ವಿದ್ಯೆ ಜೊತೆಗೆ ಸಂಸ್ಕಾರನೂ ಪಡೀರಿ ಮಕ್ಕಳೇ ಅಂತ. ಅಂದರೆ ವಿದ್ಯೆ ಮತ್ತು ಸಂಸ್ಕಾರ ಒಂದೇ ಮುಖದ ಎರಡು ನಾಣ್ಯಗಳು, ನಿಮ್ಮ ಬದುಕಿನ ಎರಡು ಪ್ರಮುಖ ಘಟ್ಟಗಳು. ವಿದ್ಯೆ ಯಾವತ್ತೂ ನಿಮ್ಮನ್ನ ಕೆಡೋದಕ್ಕೆ ಬಿಡಲ್ಲ ಮಕ್ಕಳೇ, ಅದೇ ರೀತಿ ಸಂಸ್ಕಾರ ನಿಮ್ಮನ್ನ ಎಲ್ಲೂ ಎಡವೋದಕ್ಕೆ ಬಿಡಲ್ಲ. ಇವತ್ತು ಬರೇ ನಾನು ವಿದ್ಯೆ ತಗೊಂಡು ಡಿಸ್ಟಿಂಕ್ಷನಲ್ಲಿ ಪಾಸಾಗಿ ರ್ಯಾಂಕ್ ತಗೊಂಡು ನೀನು ಓದೆ ಅಂದರೆ, ನೀನೇನು ಸಮಾಜಮುಖಿ ಆಗಲಿಲ್ಲ ಅಂದರೆ, ನೀನು ಏನು ಮಾನವೀಯತೆ ಮೌಲ್ಯಗಳನ್ನು ಇಟ್ಕೊಂಡು ಜೀವನ ಸಾಗಿಸ್ಲಿಲ್ಲ ಅಂದರೆ, ನೀನು ಪಡೆದಂಥ ವಿದ್ಯೆ ಇಲ್ಲಿ ನಿರರ್ಥಕ ಆಗುತ್ತೆ ಅಂತ ನಾನಿಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
GVTV, ಇದು ನಿಮ್ಮ ಧ್ವನಿ.